ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನ ಪತ್ನಿಯಾದ ಸೀತೆಯೊಂದಿಗೂ ಸೋದರನಾದ ಲಕ್ಷ್ಮಣನೊಂದಿಗೂ ವನವಾಸಕ್ಕೆ ಹೊರಟು ನಿಂತಿದ್ದಾನೆ. ಮೂವರು ದಶರಥ ಮಹಾರಾಜನ ಬಳಿಗೆ ಬಂದು ವನವಾಸಕ್ಕೆ ಹೋಗಲು ಅನುಮತಿಯನ್ನು ಬೇಡುತ್ತಿದ್ದಾರೆ. ಆ ಸಮಯದಲ್ಲಿ ಮಹಾರಾಜರೇ, ಶ್ರೀರಾಮಚಂದ್ರನು ಬಂದಿದ್ದಾನೆ ಎಂದು ಹೇಳಿ ಮಹಾಮಂತ್ರಿಯು ಅರಸನಾದ ದಶರಥನನ್ನು ಎಬ್ಬಿಸಿ ಕೂರಿಸಿದನು. ಸೀತಾ ಲಕ್ಷ್ಮಣ ಸಹಿತನಾದ ಶ್ರೀರಾಮನು ವನವಾಸಕ್ಕಾಗಿ ಹೋಗಲು ಅಣಿಯಾಗಿರುವುದನ್ನು ಕಂಡು ರಾಜನು ಮಮ್ಮಲ ಮರುಗಿದನು. ಸುಕುಮಾರಿಯಾದ ಜಾನಕಿಯನ್ನು ರಾಮಲಕ್ಷ್ಮಣರನ್ನು ನೋಡುತ್ತಾ ರಾಜನು ವ್ಯಾಕುಲನಾಗಿ ಕುಮಾರರಿಬ್ಬರನ್ನು ಪ್ರೇಮದಿಂದ ಅಪ್ಪಿಕೊಂಡನು. ರಾಜನು ಹೆಚ್ಚಾಗಿ ವ್ಯಾಕುಲನಾದ್ದರಿಂದ ಮಾತಾಡದಾದನು. ಎದೆಯಲ್ಲಿ ಎಲ್ಲಿಲ್ಲದ ಸಂತಾಪ ತುಂಬಿದೆ. ಆಗ ರಘುವೀರನು ಅತ್ಯಂತ ಪ್ರೀತಿಯಿಂದ ತಂದೆಯ ಚರಣಗಳಿಗೆರಗಿ ವನಗಮನಕ್ಕೆ ಅಪ್ಪಣೆ ಬೇಡಿದನು. ಅಪ್ಪಾಜಿ, ನನ್ನನ್ನು ಹರಸಿ ಅಪ್ಪಣೆ ಕೊಟ್ಟು ಕಳಿಸಿರಿ. ಇಂತಹ ಹರ್ಷದ ವೇಳೆಯಲ್ಲಿ ನೀವೇಕೆ ಶೋಕಿಸುತ್ತಿದ್ದೀರಿ? ಅಪ್ಪ, ಪ್ರಿಯ ಜನರ ಪ್ರೇಮದಲ್ಲಿ ಪ್ರಮಾದ ಮಾಡಿದರೆ ಜಗತ್ತಿನಲ್ಲಿ ಅಪಯಶಸ್ಸು ತಗಲುತ್ತದೆ, ಲೋಕಾಪವಾದಕ್ಕೆ ಗುರಿಯಾಗಬೇಕಾಗುತ್ತದೆ. ಇದನ್ನು ಕೇಳಿ ಸ್ನೇಹವಶನಾಗಿ ಅರಸನು ಎದ್ದು ಕೈ ಹಿಡಿದುಕೊಂಡು ರಾಮನನ್ನು ಕುಳ್ಳಿರಿಸಿಕೊಂಡು ಹೇಳುತ್ತಾನೆ, ಮಗು ಕೇಳು, ಶ್ರೀರಾಮನು ಚರಾಚರಕ್ಕೆ ಪ್ರಭುವೆಂದು ನಿನ್ನ ಕುರಿತು ಮುನಿಗಳು ಹೇಳುತ್ತಾರೆ. ಶುಭಾಶುಭ ಕರ್ಮಗಳನ್ನು ಪರಿಶೀಲಿಸಿ ವಿಧಾತನು ಅದಕ್ಕನುಗುಣವಾದ ಫಲಗಳನ್ನು ನೀಡುತ್ತಾನೆ. ಮಾಡಿದ ಕರ್ಮದ ಫಲಗಳನ್ನು ಅನುಭವಿಸುವುದು ಅನಿವಾರ್ಯವೆಂಬುದೇ ಸರ್ವಸಮ್ಮತವಾದ ವೇದನೀತಿ. ಆದರೆ ಈಗ ಇದಕ್ಕೆ ವಿರುದ್ಧವಾಗಿ ಘಟನೆ ನಡೆಯುತ್ತಿದೆ. ಅಪರಾಧ ಮಾಡುವವರು ಯಾರು, ಅದರ ಫಲವನ್ನು ಉಣ್ಣುವವರು ಯಾರು? ಭಗವಂತನ ಲೀಲೆಯು ತುಂಬಾ ವಿಚಿತ್ರವಾದುದು, ಅದನ್ನು ಯಾರೂ ತಿಳಿಯಲಾರರು. ಅರಸನು ಶ್ರೀರಾಮನನ್ನು ಉಳಿಸಿಕೊಳ್ಳಲು ಬಹಳ ಉಪಾಯ ಮಾಡಿದನು. ಆದರೆ ಧರ್ಮ ಧುರಂಧರನು, ಧೀರನು, ಬುದ್ಧಿವಂತನೂ ಆದ ಶ್ರೀರಾಮನು ಕದಲುವಂತೆ ಕಾಣಲಿಲ್ಲ. ಆಗ ರಾಜನು ಸೀತೆಯನ್ನು ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಪ್ರೇಮದಿಂದ ಆಕೆಗೆ ಹಿತವಚನಗಳನ್ನು ನುಡಿದನು. ಕಾಡಿನ ಕಷ್ಟ ಕೋಟಲೆಗಳನ್ನು ಬಣ್ಣಿಸಿ ಹೇಳಿದನು. ಅತ್ತೆ ಮಾವಂದಿರು, ತಂದೆ ತಾಯಂದಿರು ಇವರ ಬಳಿಯಲ್ಲಿ ದೊರೆಯುವ ಸುಖವನ್ನು ವರ್ಣಿಸಿ ತಿಳಿಸಿದನು.
ಆದರೆ ಸೀತೆಯ ಮನಸ್ಸು ಶ್ರೀರಾಮನ ಚರಣಗಳಲ್ಲಿ ಅನುರಕ್ತವಾಗಿದ್ದು, ಆದ್ದರಿಂದ ಆಕೆಗೆ ಮನೆ ಹಿಡಿಸಲಿಲ್ಲ, ಕಾಡು ಭಯಂಕರ ಎನಿಸಲಿಲ್ಲ. ಅನಂತರ ಉಳಿದವರನ್ನೂ ಕೂಡ ಆಕೆಗೆ ಉಳಿದವರೂ ಕೂಡ ಅಂದರೆ ಅಲ್ಲಿದ್ದ ಎಲ್ಲರೂ ಕೂಡ ಕಾಡಿನ ಕಷ್ಟ ಕ್ಲೇಶಗಳನ್ನು ಬಣ್ಣಿಸಿ ಸೀತೆಗೆ ಹೇಳಿದರು. ಮಂತ್ರಿಯಾದ ಸುಮಂತ್ರನ ಪತ್ನಿ, ಗುರು ವಸಿಷ್ಠರ ಪತ್ನಿಯಾದ ಅರುಂಧತಿ, ಇನ್ನೂ ಅನೇಕ ವಿವೇಕಮತಿಯರಾದ ಸ್ತ್ರೀಯರು ಹೆಚ್ಚಾದ ಸ್ನೇಹದಿಂದ ಮೃದು ಮಧುರವಾಗಿ ಹೇಳಿದರು. ಜಾನಕಿ, ಮಹಾರಾಜರು ನಿನಗೆ ವನವಾಸವನ್ನು ವಿಧಿಸಲಿಲ್ಲವಲ್ಲ, ಆದ್ದರಿಂದ ನೀನು ಅತ್ತೆ ಮಾವಂದಿರು ಗುರು ಹಿರಿಯರು ಹೇಳಿದ ಹಾಗೆ ಕೇಳಬೇಕಮ್ಮ. ಅವರ ಈ ಶೀತಲವೂ ಹಿತಕರವೂ ಮಧುರ ಕೋಮಲವೂ ಆದ ಮಾತುಗಳು ಸೀತೆಗೆ ರುಚಿಸಲಿಲ್ಲ. ಶರಶ್ಚಂದ್ರನ ಬೆಳದಿಂಗಳು ಚೆಲ್ಲಿದಾಗ ಚಕ್ರವಾಕ ಪಕ್ಷಿ ಬಾಡಿ ಹೋಗುವಂತೆ ಆಕೆಯು ಬಾಡಿ ಹೋದಳು. ಸೀತಾದೇವಿಯು ಸಂಕೋಚದಿಂದ ಅವರಿಗೆ ಉತ್ತರ ಕೊಡಲಿಲ್ಲ. ಇದನ್ನು ನೋಡಿದ ಕೈಕೇಯಿಯು ಕೆರಳಿ ಎದ್ದು ವನವಾಸಕ್ಕೆ ತಕ್ಕುದಾದ ವಲ್ಕಲಗಳನ್ನು, ಆಭರಣಗಳನ್ನು, ಪಾತ್ರೆಗಳನ್ನು ಅಂದರೆ ಕಮಂಡಲು ಮುಂತಾದ ಪಾತ್ರೆಗಳನ್ನು ತಂದು ಶ್ರೀರಾಮನ ಮುಂದಿರಿಸಿ ಇನಿದನಿಯಲ್ಲಿ ಹೇಳುತ್ತಾಳೆ, ಎಲೈ ರಘುವೀರ, ನೀನು ಮಹಾರಾಜರಿಗೆ ಪ್ರಾಣಕ್ಕಿಂತಲೂ ಪ್ರಿಯನಾದವನು. ಪ್ರೇಮವಶನಾಗಿ ದುರ್ಬಲನಾದ ಅರಸನು ಶೀಲ ಸ್ನೇಹಗಳನ್ನು ತೊರೆಯಲಾರರು. ಪುಣ್ಯ ಸುಯಶಸ್ಸು ಪರಲೋಕ ಹಾಳಾದರೂ ಸರಿ, ಆದರೆ ನಿನಗೆ ಕಾಡಿಗೆ ಹೋಗಲು ಮಾತ್ರ ಹೇಳಲಾರರು. ಈ ವಿಷಯವನ್ನು ಚೆನ್ನಾಗಿ ಯೋಚಿಸಿ ನಿನಗೆ ಸರಿ ಕಂಡಂತೆ ಮಾಡು. ತಾಯಿ ಕೈಕೇಯಿಯ ಹಿತವಚನದಿಂದ ರಾಮನು ಸಂತಸಪಟ್ಟನು. ಆದರೆ ಅರಸನಿಗೆ ಆ ಕೈಕೇಯಿಯ ಮಾತುಗಳು ಬಾಣಗಳಂತೆ ನಾಟಿದವು. ಅಯ್ಯೋ, ಇಂತಹ ಮಾತುಗಳನ್ನು ಕೇಳಿಯೂ ನನ್ನ ಪ್ರಾಣಗಳು ಹಾರಿ ಹೋಗದೆ ಉಳಿದಿದೆಯಲ್ಲ ಎಂದು ಯೋಚಿಸುತ್ತಾ ರಾಜನು ಮೂರ್ಛಿತನಾದನು. ಜನರು ತಲ್ಲಣಿಸಿ ಹೋದರು. ಯಾರಿಗೂ ಏನೂ ಮಾಡಲು ತೋಚುವುದಿಲ್ಲ. ಶ್ರೀರಾಮನು ಕೂಡಲೇ ಮುನಿವೇಷವನ್ನು ತೊಟ್ಟು ತಂದೆ ತಾಯಿಯರಿಗೆ ನಮಸ್ಕರಿಸಿ ಹೊರಟು ಬಿಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Sriram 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 Sriram. Sriram.